ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ನೋಡಿ, ನೀವು ಯಾರನ್ನು ತುಂಬ ಪ್ರೀತಿ ಮಾಡ್ತಾ ಇರ್ತೀರ, ಅವ್ರ ಮಧ್ಯೆ ನಿಮ್ಮ ಮಧ್ಯೆ ತುಂಬಾನೇ ದೊಡ್ಡ ಮನಸ್ತಾಪ ಬಂದಿರುತ್ತೆ, ಅಥವಾ ನಿಮ್ಮ ಸಂಗಾತಿ ಕೂತ್ಕೊಂಡು ನಿಮ್ಮೊಟ್ಟಿಗೆ ಮಾತಾಡ್ತಾ ಇರಲ್ಲ. ಎಷ್ಟೋ ಸತಿ ನೀವು ಯಾವುದೋ ಒಂದು ಇಶ್ಯೂನ ಅಡ್ರೆಸ್ ಮಾಡಬೇಕು ಅಂತ ಹೇಳಿದ್ರು ಅವರು ಅದ್ರ ಬಗ್ಗೆ ಆಲೋಚನೆನೂ ಮಾಡ್ತಾ ಇರಲ್ಲ, ಅದ್ರ ಬಗ್ಗೆ ಕಾಳಜಿನೂ ಕೊಡ್ತಾ ಇರಲ್ಲ. ಅಥವಾ ಯಾವುದೇ ಒಂದು ರಿಲೇಶನ್ಶಿಪ್ ಆಗಿರ್ಬೋದು, ಆ ರಿಲೇಶನ್ಶಿಪ್ಪನ್ನು ನೀವು ಸರಿಪಡಿಸ್ಕೋಬೇಕು ಅಂತಿದ್ರೆ ಇವತ್ತು ಒಂದು ಸಣ್ಣ ಟೆಕ್ನಿಕನ್ನು ಹೇಳ್ಕೊಡ್ತೀನಿ. ಈ ಟೆಕ್ನಿಕ್ ಏನಪ್ಪಾ ಅಂತ ಹೇಳಿದ್ರೆ, ನೋಡಿ, ನಾನು ಹೇಳ್ತಾನೆ ಇರ್ತೀನಿ, ಪ್ರತಿಯೊಂದು ಸಂಬಂಧ ಕೂಡ ಕಾರ್ಮಿಕ್ ರಿಲೇಶನ್ಶಿಪ್ ಆಗಿರುತ್ತೆ. ಅಥವಾ ಯಾವುದೋ ಒಂದು ಸಂಬಂಧ ನಮ್ಮ ಜೀವನದಲ್ಲಿ ಯಾಕಪ್ಪ ಬರುತ್ತೆ ಅಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿ ಏನೋ ಒಂದು ಪಾಠವನ್ನ ಕಲಿಸ್ಲಿಕ್ಕೆ. ನಾವು ಯಾರನ್ನು ಕೂಡ ಆಕ್ಸಿಡೆಂಟಲಿ ಮೀಟ್ ಮಾಡಲ್ಲ. ನಮ್ಮ ಜೀವನದಲ್ಲಿ ಪ್ರತಿಯೊಂದು ವ್ಯಕ್ತಿ ಬರೋದು ನಮ್ಮ ಜೀವನದಲ್ಲಿ ಏನಾದ್ರೂ ಒಂದು ಪಾಠವನ್ನ ಕಲಿಸ್ಲಿಕ್ಕೆ, ಆಯ್ತಾ? ಹಾಗಾಗಿ ನಿಮ್ಮ ಲೈಫಲ್ಲಿ ಬಂದಿರತಕ್ಕಂಥ ನಿಮ್ಮ ರೊಮ್ಯಾಂಟಿಕ್ ಪಾರ್ಟ್ನರ್ ಆಗಿರ್ಬೋದು, ಅಥವಾ ನೀವು ಚೂಸ್ ಮಾಡಿರ್ತಕ್ಕಂಥ ಪಾರ್ಟ್ನರಿನ ತಂದೆ ತಾಯಿ ಆಗಿರ್ಬೋದು, ಯಾರೋ ನಿಮ್ಗೆ ತುಂಬಾನೇ ಕಷ್ಟ ಕೊಡ್ತಿದ್ದಾರೆ, ಅವರ ಲೈಫ್, ಅವರಿಂದ ನಿಮ್ಮ ಲೈಫು ತುಂಬಾನೇ ಮಿಸರಬಲ್ ಆಗಿದೆ, ನನಗೆ ಮುಂದೆ ಏನನ್ನ ನಿರ್ಧಾರ ತಗೊಳಕ್ ಆಗ್ತಾ ಇಲ್ಲ, ಈ ಸಂಬಂಧವನ್ನ ನಾನು ಸರಿಪಡಿಸ್ಕೋಬೇಕು ಅಂತಿದ್ರೆ ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಸಹಾಯ ಮಾಡುತ್ತೆ. ಇದು ಏನಪ್ಪಾ ಅಂತ ಹೇಳಿದ್ರೆ, ಇದು ಒಂದು ಸಣ್ಣ ಮೆಡಿಟೇಷನ್ ಟೆಕ್ನಿಕ್ಕು. ಈ ಟೆಕ್ನಿಕ್ಕಿಂದ ನಿಮ್ಮ ಮತ್ತೆ ಆ ವ್ಯಕ್ತಿಯ ಒಂದು ಸಂಬಂಧ ತುಂಬಾನೇ ಇಂಪ್ರೂವ್ ಆಗುತ್ತೆ. ಇದನ್ನ ನೀವು ಯಾರಿಗೆ ಬೇಕಾದ್ರೂ ಮಾಡ್ಬೋದು. ನಿಮ್ಮ ಬರೀ ರೊಮ್ಯಾಂಟಿಕ್ ಪಾರ್ಟ್ನರ್ ಅಲ್ಲ, ಆಫೀಸಲ್ಲಿ ನಿಮ್ಮ ಬಾಸು ನಿಮ್ಗೆ ತುಂಬಾನೇ ತೊಂದರೆ ಕೊಡ್ತಾ ಇರ್ಬೋದು, ಅಥವಾ ಯಾರು ನಿಮ್ಮ ಮಾತನ್ನ ಕೇಳ್ತಾ ಇರಲ್ಲ, ನಿಮ್ಗೆ ಏನೋ ಒಂದು ವ್ಯಕ್ತಪಡಿಸ್ಲಿಕ್ಕೆ ಇಷ್ಟ ಇರುತ್ತೆ, ಏನೋ ಮಾಡ್ಲಿಕ್ಕೆ ಇಷ್ಟ ಇರುತ್ತೆ, ಆದ್ರೂ ಆ ವ್ಯಕ್ತಿ ನಿಮ್ಗೆ ತುಂಬಾನೇ ತೊಂದರೆ ಕೊಡ್ತಾ ಇದ್ರೆ ಈ ಟೆಕ್ನಿಕ್ಕಿಂದ ನೀವು ಮಾಡೋದ್ರಿಂದ ಯಾವುದೇ ತರಹ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರೂ ಕೂಡ ಅದು ರಿಸಾಲ್ವ್ ಆಗುತ್ತೆ. ಇದನ್ನ ಹೇಗಪ್ಪ ಮಾಡೋದು ಅಂತ ಹೇಳಿದ್ರೆ ಸಿಂಪಲ್. ನೀವು ಯಾವ ಜಾಗದಲ್ಲಿ ತುಂಬಾನೇ ಕಂಫರ್ಟಬಲ್ ಅನ್ಸುತ್ತೆ, ಯಾರು ನಿಮ್ಗೆ ತೊಂದರೆ ಮಾಡದೇ ಇರ್ತಾರೋ, ಅಥವಾ ಯಾರೋ ಬಂದು ಮಧ್ಯದಲ್ಲಿ ಮಾತಾಡ್ಸೋದಾಗಿರ್ಬೋದು, ಯಾರು ಎಲ್ಲೂ ಮಾಡಲು ಒಂದು ನಿಶಬ್ದವಾದ ಒಂದು ಜಾಗದಲ್ಲಿ ಕೂತ್ಕೊಳ್ಳಿ. ಒಂದು ಸುಖಾಸನದಲ್ಲಿ ಅಥವಾ ಒಂದು ಪದ್ಮಾಸನದಲ್ಲಿ ಯಾವ ರೀತಿ ನಿಮ್ಗೆ ಕಂಫರ್ಟ್ ಅನ್ಸತ್ತೋ ಆ ರೀತಿ ಕೂತ್ಕೊಳ್ಳಿ. ಆದ್ರೆ ನಿಮ್ಮ ಕಾಲು ನೆಲದ ಮೇಲೆ ಇರಬಾರ್ದು. ಕಂಫರ್ಟಬಲ್ ಆಗಿ ಕೂತ್ಕೊಳ್ಳಿ. ಮೊದಲನೇದಾಗಿ ನಿಮ್ಮ ಶೋಲ್ಡರ್ಸನ್ನು ರಿಲ್ಯಾಕ್ಸ್ ಮಾಡಿ. Close your eyes. ನಿಮ್ಮ ಎರಡೂ ಕಣ್ಣುಗಳನ್ನು ನಿಧಾನವಾಗಿ ಮುಚ್ಚಿ. ಇನ್ಹೇಲ್, ಹೊಕ್ಕಳು ನಾಭಿ ತನಕ ಮೆಲ್ಲಗೆ ಉಸಿರನ್ನು ತಗೊಳ್ಳಿ. Inhale till your belly button and slowly exhale. ಮೆಲ್ಲಗೆ ಉಸಿರನ್ನು ಬಿಡಿ. ಇನ್ಹೇಲ್, ಮೆಲ್ಲಗೆ ಉಸಿರನ್ನು ತಗೊಳ್ಳಿ. ಎಕ್ಸ್ಹೇಲ್, ಸ್ಲೋಲಿ ಉಸಿರನ್ನು ಆಚೆ ಬಿಡಿ. ಮತ್ತೊಮ್ಮೆ ನೀವು ಉಸಿರನ್ನು ಒಳಗೆ ತಗೊಳ್ಳುವಾಗ ಇನ್ಹೇಲ್ ಕಾನ್ಫಿಡೆನ್ಸ್, ಎಕ್ಸ್ಹೇಲ್ ಡೌಟ್.
ಮತ್ತೊಮ್ಮೆ inhale and slowly gently exhale. ನೀವು ತುಂಬ ಆರಾಮಾಗಿ ಕೂತಿದ್ದೀರಾ. ನಿಮ್ಮ ಮುಖದಲ್ಲಿರ್ತಕ್ಕಂಥ ಎಲ್ಲ ಟೆನ್ಷನ್ನನ್ನು ಸಡಿಲಪಡಿಸಿ, ನಿಮ್ಮ ಉಪ್ಪುಗಂಟುಗಳನ್ನು ಸಡಿಲಗೊಳಿಸಿ. ಮತ್ತೊಮ್ಮೆ inhale till your belly button, ಹೊಕ್ಕಳು ನಾಭಿ ತನಕ ಮೆಲ್ಲಗೆ ಉಸಿರನ್ನು ತಗೊಳ್ಳಿ. Slowly exhale. ನೀವು ಯಾವ ವ್ಯಕ್ತಿಯೊಟ್ಟಿಗೆ ನಿಮ್ಮ ಸಂಬಂಧವನ್ನು ಸರಿಪಡಿಸ್ಕೋಬೇಕು ಅಂದ್ಕೊಂಡಿರ್ತೀರೋ ಆ ವ್ಯಕ್ತಿಯನ್ನು ನಿಮ್ಮ ಮುಂದೆ ಕರೆಸಿ. ಯಾರಾದರೂ ಆಗಿರ್ಬೋದು, ನಿಮ್ಮ ಸಂಗಾತಿ ಆಗಿರ್ಬೋದು, ನಿಮ್ಮ ಬಾಸ್ ಆಗಿರ್ಬೋದು, ನಿಮ್ಮ ಎಕ್ಸ್ ಆಗಿರ್ಬೋದು, ಯಾರೇ ಆಗಿರಲಿ, ಆ ವ್ಯಕ್ತಿಯೊಟ್ಟಿಗೆ ನನಗೆ ತುಂಬಾ ಈ ಸಂಬಂಧ ಇಂಪಾರ್ಟೆಂಟ್, ನಾನು ಈ ಸಂಬಂಧವನ್ನು ಸರಿಪಡಿಸ್ಕೋಬೇಕು ಅಂತಿರ್ತೀರೋ ಅವರನ್ನು ಎದುರುಗಡೆ ಕರೆಸಿ. ನಿಮ್ಮ ಎದೆ ಭಾಗದಿಂದ ಒಂದು ಪಿಂಕ್ ಲೈಟು ನಿಮ್ಮ ಎದೆಯಿಂದ ಬರ್ತಾ ಇದೆ. ಅದು ನಿಮ್ಮ ಇಡೀ ದೇಹವನ್ನು ಆ ಪಿಂಕ್ ಲೈಟ್ ಕವರ್ ಮಾಡ್ತಾ ಇದೆ. ನಿಮ್ಮ ಇಡೀ ದೇಹ ಆ ಪಿಂಕ್ ಲೈಟಿಂದ ಕವರ್ ಆಗಿ ಇಡೀ ರೂಮಿಗೆ ನಿಮ್ಮ ಆರಾ ಎಕ್ಸ್ಪ್ಯಾಂಡ್ ಆಗ್ತಾ ಇದೆ. ಎಲ್ಲರೂ ನಿಮ್ಮನ್ನು ತುಂಬಾ ಪ್ರೀತಿಸುತ್ತಿದ್ದಾರೆ. ನೀವು ಜನರನ್ನು ಮ್ಯಾಗ್ನೆಟ್ ರೀತಿ ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀರಾ. ನೀವು ಎಲ್ಲರಿಗೂ ಪ್ರೀತಿಯನ್ನು ಕೊಡ್ತಾ ಇದ್ದೀರಾ. ನಿಮ್ಮ ಸುತ್ತಮುತ್ತ ಇರೋರು ಎಲ್ಲರೂ ಸಂತೋಷವಾಗಿದ್ದಾರೆ. ಹಾಗೆಯೇ ಈ ವ್ಯಕ್ತಿ ಎದುರುಗಡೆ ಕೂತಿರೋರು ಯಾರೊಟ್ಟಿಗೆ ನೀವು ಸಂಬಂಧವನ್ನು ಸರಿಪಡಿಸ್ಬೇಕು ಅಂತಿರ್ತೀರೋ ನೇರವಾಗಿ ಅವರ ಕಣ್ಣಿಗೆ ಕಣ್ಣಿಟ್ಟು ದೃಷ್ಟಿಯನ್ನು ನೋಡಿ. ಅವರ ಕಣ್ಣ ಕಣ್ಣಿಗೆ ಕಣ್ಣಿಟ್ಟು ದೃಷ್ಟಿಸಿ ನೋಡ್ತಾ ಇರಿ. ನಿಮ್ಮ ಮಧ್ಯೆ ಅವರ ಮಧ್ಯೆ ಒಂದು ಪಿಂಕ್ ಬ್ರಿಡ್ಜ್ ಫಾರ್ಮ್ ಆಗಿದೆ, ನಿಮ್ಮ ಹಾರ್ಟಿಗೂ ಅವರ ಹಾರ್ಟಿಗೂ. ನೀವು ಆ ವ್ಯಕ್ತಿಗೆ ಯಾವುದೇ ರೀತಿಯ ತಪ್ಪನ್ನು ಮಾಡಿದರೆ ಕ್ಷಮೆಯನ್ನು ಕೇಳಿ, ಹೇಳಿ, I am really sorry. ತಿಳಿದೇನೋ ತಿಳಿದು ಏನಾದರೂ ತಪ್ಪನ್ನು ಮಾಡಿದರೆ ದಯವಿಟ್ಟು ಕ್ಷಮಿಸ್ಬಿಡು. ನನಗೆ ಈ ಸಂಬಂಧ ತುಂಬಾ ಮುಖ್ಯ. ನನಗೆ ಗೊತ್ತು ನಾವೆಲ್ಲರೂ ಭಗವಂತನ ಮಕ್ಕಳು, ನಾವೆಲ್ಲರೂ ಆ ಭಗವಂತನಿಂದಲೇ ಬಂದಿರೋದು. ತಿಳಿದು ತಿಳಿದೇನೋ ನಾವೆಲ್ಲರೂ ತಪ್ಪನ್ನು ಮಾಡ್ತೀವಿ. ಹಾಗಾಗಿ ನೀನು ಮಾಡಿದ ತಪ್ಪನ್ನು ನಾನು ಕ್ಷಮಿಸುತ್ತೇನೆ. ನಾನು ಮಾಡಿರ್ತಕ್ಕಂತಹ ತಪ್ಪನ್ನು ನೀನು ದಯವಿಟ್ಟು ಕ್ಷಮಿಸು.
I am sorry, please forgive me, I love you. ನಾನು ನಿನ್ನನ್ನು ತುಂಬಾ ತುಂಬಾ ಪ್ರೀತಿಸ್ತೇನೆ. ನಾನು ನಿನಗೆ ತುಂಬಾ thanks ಹೇಳಲು ಇಷ್ಟಪಡ್ತೀನಿ. ಯಾಕಂತ ಹೇಳಿದರೆ ನನ್ನ ಜೀವನದಲ್ಲಿರ್ತಕ್ಕಂತಹ ಎಲ್ಲ ಕರ್ಮ ಆಗಿರ್ಬೋದು, ಪಾಠ ಆಗಿರ್ಬೋದು, ಅದನ್ನು ನೀನು ಕಲಿಸೋಕ್ಕೆ ಹೆಲ್ಪ್ ಮಾಡಿದೆ. ನಿನ್ನಿಂದ ಎಷ್ಟೋ ಪಾಠವನ್ನು ನಾನು ಕಲ್ತಿದ್ದೀನಿ. ಅದಕ್ಕಾಗಿ ನನ್ನ ಜೀವನಕ್ಕೆ ಬಂದಿದ್ದಕ್ಕಾಗಿ ತುಂಬಾ thanks. ಈ ಕೂಡಲೇ, ಈ ಕ್ಷಣದಿಂದಲೇ ಈ ಸಂಬಂಧವನ್ನು ನಾನು ಸರಿಪಡಿಸುತ್ತಿದ್ದೇನೆ. ನಾನು ನೀನು ತುಂಬಾ ಅನ್ಯೋನ್ಯವಾಗಿದ್ದೇವೆ. ಈ ಸಂಬಂಧವನ್ನು ಮತ್ತೆ ಹೊಸ ಸಂಬಂಧದಂತೆ ಸೃಷ್ಟಿಪಡಿಸೋಣ. ನಾನು ನೀನು ತುಂಬಾ ಚೆನ್ನಾಗಿರೋಣ, ಅನ್ಯೋನ್ಯವಾಗಿರೋಣ. ಮತ್ತೊಮ್ಮೆ ಅವರ ಕಣ್ಣನ್ನು ಹಾಗೇ ದಟ್ಟಿಸಿ ನೋಡಿ. ಮತ್ತೊಮ್ಮೆ ಹೇಳಿ, I am sorry, ದಯವಿಟ್ಟು ನನ್ನನ್ನು ಕ್ಷಮಿಸು. ನಾನು ನಿನ್ನನ್ನು ತುಂಬಾ ಪ್ರೀತಿ ಮಾಡುತ್ತೇನೆ. ನನ್ನ ಜೀವನಕ್ಕೆ ಬಂದಿದ್ದಕ್ಕೆ ತುಂಬಾ thanks. ನಾವೆಲ್ಲರೂ ತಪ್ಪನ್ನು ಮಾಡ್ತೀವಿ, ಹಾಗಾಗಿ ನನ್ನ ನಾನು ಮಾಡಿರ್ತಕ್ಕಂಥ ತಪ್ಪನ್ನು ಕ್ಷಮಿಸು, ನೀನು ಮಾಡಿರ್ತಕ್ಕಂಥ ತಪ್ಪನ್ನು ನಾನು ಕ್ಷಮಿಸ್ತೇನೆ. ನಮ್ಮಿಬ್ಬರ ಮಧ್ಯೆ ಕೇವಲ ಪ್ರೀತಿ ಮತ್ತು ನೆಮ್ಮದಿ ಸದಾ ಇರುತ್ತೆ. ಈ ಕೂಡಲೇ ನಾನು ಈ ಸಂಬಂಧವನ್ನು ಸರಿಪಡಿಸುತ್ತಿದ್ದೇನೆ. ಹೀಗೆ ನಿಮ್ಗೆ ಎಷ್ಟೊತ್ತು ಹೇಳಬೇಕು ಅನ್ಸುತ್ತೋ ಬರೀ ಒಳ್ಳೆ ವಿಷಯವನ್ನು ಮಾತ್ರ ಹೇಳಿ. ಯಾವುದೇ ಕಾರಣಕ್ಕೂ ಕಂಪ್ಲೇಂಟ್ ಮಾಡೋದಾಗಿರ್ಬೋದು ಅಥವಾ ಏನೋ ನೆಗೆಟಿವ್ ಯೋಚನೆಯನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಹಾಗೆ ನಿಮ್ಗೆ ಎಷ್ಟು ದಿನ ಮಾಡಬೇಕು ಅನ್ಸುತ್ತೆ, ಮಿನಿಮಮ್ ಟ್ವೆಂಟಿ ಡೇಸನ್ನು ಇದನ್ನು ಮಾಡಬೇಕು. ಎಷ್ಟೋ ಜನ ಸಂಬಂಧ ಹಾಳಾಗಿರೋದಾಗಿರ್ಬೋದು ಅಥವಾ ಬ್ರೇಕಪ್ ಆಗಿರ್ಬೋದು ಅಥವಾ ಗಂಡ ಹೆಂಡತಿ ಬೇರೆ ಆಗಿರೋದನ್ನು ಕೂಡ ಈ ಮೆಡಿಟೇಷನಿಂದ ನಾನು ಸರಿಪಡಿಸಿದ್ದೀನಿ. ಹಾಗಾಗಿ ಯಾವತ್ತೂ ತಿಳ್ಕೊಳ್ಳಿ, ಪ್ರತಿಯೊಂದು ವೈಬ್ರೇಷನ್. ಈಗ ನಂಗೆ ನಿಮ್ಮ ಕಂಡ್ರೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ನೀನು ನಾನು ಹೇಳೋದೇ ಬೇಕಾಗಿಲ್ಲ, ಆಯಿತಾ, ನಿಮಗೆ ಗೊತ್ತಾಗ್ಬಿಡುತ್ತೆ. ಹಾಗೆ ಪ್ರತಿಯೊಬ್ಬ ಮನುಷ್ಯನ ಆಲೋಚನೆಗೂ ಒಂದು ಶಕ್ತಿ ಇದೆ, ಒಂದು ವೈಬ್ರೇಷನ್ ಇದೆ. ಹಾಗಾಗಿ ನೀವು ಯಾರೊಟ್ಟಿಗಾದರೂ ಸಂಬಂಧವನ್ನು ಸರಿಪಡಿಸ್ಬೇಕು ಅಂತಿದ್ರೆ ಅವರಿಗೆ ಇನ್ನೂ ದ್ವೇಷ ತರೋದಾಗ್ಲಿ, ಕೆಟ್ಟ ಕೆಟ್ಟ ಮಾತಲ್ಲಿ ಬೈಕೊಳ್ಳೋದಾಗ್ಲಿ ಇರಲಿ ಇರಲಿ ಅಥವಾ ಇನ್ನೊಂದು ಮತ್ತೊಂದು ಮಾಡೋದ್ರ ಬದಲು ಈ ಮೆಡಿಟೇಷನನ್ನು ಮಾಡಿ ಖಂಡಿತವಾಗ್ಲೂ ನಿಮ್ಮ ಮತ್ತು ಆ ವ್ಯಕ್ತಿಯ ಸಂಬಂಧ ಅದ್ಭುತವಾಗಿ ಆಗುತ್ತೆ. ಅದಕ್ಕೆ ನಾನು ಗ್ಯಾರಂಟಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.